Hello guys, welcome back to our YouTube channel Muttu Pradee Kannada vlogs. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅವ್ರಿಗೆ ತುಂಬಾ thanks. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಆಗ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಇವತ್ತಿನ ವಿಡಿಯೋ ಕ್ಯಾಪ್ಚರ್ ಮಾಡ್ತಿರೋದು ನನ್ನ ತಮ್ಮ. ಸೊ ವಿಡಿಯೋ ಕ್ಲಾರಿಟಿ ಏನಾದರೂ ಇಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಮತ್ತು ಇಂಟ್ರೊಡಕ್ಷನ್ ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ, because ಎದ್ದಿದ ತಕ್ಷಣ ಪಾಪುಗೆಲ್ಲ ರೆಡಿ ಮಾಡಿ, ಅದು ಏನು ನಮ್ಮ ಕಡೆ ಎಲ್ಲ ಅಂಡೆ ನೀರಿಗೆ ಏನು ಚೀಪೆ ಸೊಪ್ಪು ಮತ್ತು ನಿಂಬೆ ಸೊಪ್ಪು ಮತ್ತು ಕಿರಳಿ ಸೊಪ್ಪು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ಶಾಖದ ನೀರು ಥರ ಹಾಕಿ ಪಾಪುಗೂ ನಮಗೆಲ್ಲ ಸ್ನಾನಕ್ಕೆಲ್ಲ ಅದು ಆ ಥರ ನೀರನ್ನ ರೆಡಿ ಮಾಡಿರ್ತಾರೆ. ಹಾಗೆ ಪುಣ್ಯ ಎಲ್ಲ ಮಾಡಿ ಮಾಡೋವರೆಗೂ ದೀಪ ಎಲ್ಲ ಹಚ್ಚೋ ಹಾಗಿರಲ್ಲ, ಮನೇಲಿ ಸೂತ್ಕ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನಮ್ಮ ಅಕ್ಕ, ನಮ್ಮಮ್ಮ ಮತ್ತು ನನ್ನ ತಂಗಿ, ನನ್ನ ತಮ್ಮ ಒಂದು ಸ್ವಲ್ಪ ಎಲ್ಲ ಬ್ಯುಸಿ ಇದ್ದರು. ಅದರಲ್ಲೂ ಕೂಡ ಬ್ಯುಸಿ ಇದ್ದರೂ ಕೂಡ ನನ್ನ ತಮ್ಮ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡ್ತಿದ್ದಾನೆ. Thank you Naveen. ಹಾಗೆ ಈಗ ಪುಣ್ಯಕ್ಕೆ ಪುರೋಹಿತರು ಬಂದಿದ್ದಾರೆ. ಸೊ ಪುಣ್ಯ ಮಾಡೋ ಪುಣ್ಯ ಎಲ್ಲ ಆದಮೇಲೆ ತೊಟ್ಲು ಶಾಸ್ತ್ರ ಇರುತ್ತೆ. ಪುಣ್ಯ ಮತ್ತು ತೊಟ್ಲು ಶಾಸ್ತ್ರನೂ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪುರೋಹಿತರನ್ನ ಕರೆಸಿದ್ದೀವಿ. ಈಗ ಮೊದಲನೇದಾಗಿ ದೀಪ ಎಲ್ಲ ಹಚ್ಚಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಪೂಜೆ ಸಾಂಗ ಪೋಂಗವಾಗಿ ಯಾವುದೇ ವಿಘ್ನ ಆಗದಿರಲಿ ಅಂತ ನಮಸ್ಕಾರ ಮಾಡಿಕೊಂಡು ಮಹಾ ವಿಘ್ನ ವಿನಾಯಕನ ನಾವು ಪ್ರಾರ್ಥನೆ ಮಾಡೋಣ. ಮೊದಲಿಗೆ ವಿಘ್ನ ವಿನಾಶಕ. ಓಂ ಅದೋ ನಿರ್ವಿಘ್ನತಾ ಪರಿಸಮಾಪ್ತ್ಯರ್ಥಂ ಮಹಾಗಣಪತಿಂ ಪೂಜಾಂ ಕರಿಷ್ಯೆ. ಓಂ ಗಣಾನಃ ತ್ವಾಂ ತರ್ದಿದ್ಯಾ? ಓಂ ಗಣಾನಃ ತ್ವಾಂ ಗಣಪತಿಗಂ ಭವಾಮಹೇ ಕವಿಂ ಕವಿನಾಮುಪಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದ ಆನಶೃಣ್ವತ ವೀಸೀಧಾಸಾದಹಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ. ಓಂ ಭುವಃ ಮಹಾಗಣಪತಿಮಾವಾಹಯಾಮಿ. ಓಂ ಸುವಃ ಮಹಾಗಣಪತಿಮಾವಾಹಯಾಮಿ. ಓಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅತಃ ಶ್ರೀ ಮಹಾಗಣಪತಿ ಶುದ್ಧೋದಕ ಸ್ನಾನಂ ಕರಿಷ್ಯೆ. ಓಂ ಆಪೋ ಹಿಷ್ಟಾಮಯೋ ಭುವಸ್ಥಾನಾವೋ ಧೇತದಾತನ ಮಹೇರಣಾಯ ಚಕ್ಷಸೆ ಯೋ ವಃ ಶಿವತಮೋ ರಸಸತ್ಯಭಾಜಯಾತೆ ನಃ ಉಷತೀರವಾ ಮಾತರಃ ತಸ್ಮಾರಂಗಮಾಮಹೋ ಯಸ್ಯ ಕ್ಷಯಾ ಈಶ್ವರೀಗಂ ಸರ್ವಭೂತಾನಾಂ ತ್ವಾಮಿಹೋಪಹ್ವಯೇ ಶ್ರಿಯಂ. ಓಂ ವಸ್ತ್ರಾರ್ತೆ ಅಕ್ಷತಾಂ ಸಮರ್ಪಯಾಮಿ. ಓಂ ಯಜ್ಞೋಪವಿದಾರ್ತೆ ಅಕ್ಷತಾಂ ಸಮರ್ಪಯಾಮಿ. ಹರಿತಕುಂಕಂ ಚೂರ್ಣಂ ಸಮರ್ಪಯಾಮಿ. ಪುಷ್ಯೆ ಪೂಜಯಾಮಿ. ಅತಃ ಶ್ರೀ ಮಹಾಗಣಪತಿ ಸಂಗೀತಕೀರ್ತನಾಂ ಕರಿಷ್ಯೆ. ಓಂ ವಿಕಟೋತ್ಕಟ ಸುಂದರ ದಂತಿಮುಖಂ ಭುಜಗೇಂದ್ರ ಸುಸರ್ಪಗದಾಭರಣಂ ಗಜನೀಲ ಗಜೇಂದ್ರ ಗಣಾಧಿಪತಿಂ ಪ್ರಣತೋಸ್ಮಿ ವಿನಾಯಕ ಹಸ್ತಿಮುಖಂ ಸುರಸುರ ಗಣಪತಿ ಸುಂದರ ಕೇಶಂ ಋಷಿ ಋಷಿ ಗಣಪತಿ ಯಜ್ಞ ಸಮಾನಂ ಭವ ಭವ ಗಣಪತಿ ಭವ್ಯ ಶರೀರಂ ಜಯ ಜಯ ಗಣಪತಿ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಪಾಲಚಂದ್ರಾಯ ನಮಃ. ಓಂ ಫಲಪ್ರದಾಯ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಗಜಾನನಾಯ ನಮಃ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಅತಃ ಶ್ರೀ ಮಹಾಗಣಪತಿ ಪೂಜಾಂ ಸಮರ್ಪಯಾಮಿ. ಅತಃ ಧೂಪದೀಪನೈವೇದ್ಯಂ ಕರಿಷ್ಯೆ. ಕರಿಷ್ಯೆ ಗೋಕುಲದಕ್ಷಿಣತಾಂ ನಿವೇದಯಾಮಿ. ಧೂಪದೀಪಂ ನಿವೇದಯಾಮಿ. ನಾನಾವಿಧಫಲಂ ನಿವೇದಯಾಮಿ. ಅತಃ ಕರ್ಪೂರದೀಪಾಂ ಪೂಜಾಂ ಕರಿಷ್ಯೆ. ಓಂ ಹಿರಣ್ಯಪಾತ್ರಂ ಮದೋ ಪೌರ್ಣಂ ದದಾತಿ ಮಧುಭ್ಯೋ ದಾನೇತಿ ಏಕದಾ ಬ್ರಹ್ಮಣೋ ಭಾರತಿ ಏಕದಯಜಮಾನಾಯ ತೇಜೋ ದದಾತಿ. ಓಂ ಗಣಾನಾಂ ತ್ವಾಂ ಗಣಪತಿಗಂ ಹವಾಮಹೇ ಕವಿಂ ಕವಿನಾಮವಸ್ತ್ರವತ್ತಮಂ ಜ್ಯೇಷ್ಠರಾಜಂ
ಪಾಪುಗೆ
ನಮಸ್ಕಾರ ಮಾಡ್ತೀನಿ. ಅಲ್ಲಿಂದ ನಮಸ್ಕಾರ ಮಾಡ್ಕೊಳ್ಳಿ.
ಏ
ಈಗ ಮಹಾಗಣಪತಿ ಪೂಜೆ ಆಗಿದೆ. ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಾಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯ ದಕ್ಷಿಣಾತೀರೆ ಶಾಲಿವಾಹನಶಕೆ ಬೌದ್ಧವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನ ವ್ಯಾವಹಾರಿಕ ಚಾಂದ್ರಮಾನೇನ ಷಷ್ಠಿ ಸಂವತ್ಸರಣ ಮಧ್ಯೆ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯಾನ ಭಾದ್ರಪದ ಮಾಸೆ ವರ್ಷ ಋತು. ಓಂ ಅತಃ ಶ್ರೀ ಮಹಾಪೂಜಾಂ ಸಮರ್ಪಯಾಮಿ.
ಹೋಗ್ಬಾರ್ದು ಹೋಯ್ತದೆ.
ತದನಂತರೆ ಶುದ್ಧಿ ಪುಣ್ಯ ಪೂಜಾಂ. ಪುಣ್ಯ ಅಂದರೆ ಬಹುಮುಖ್ಯವಾಗಿ ಶುದ್ಧಿ. ನಮಗೇನು ಸೂತಕ ಆಗಿದೆ ಅದು ನಿವಾರಣೆ ಬೇಕು. ನಾವು ಮನೆಯಲ್ಲಿ ಶುದ್ಧಿ ಪುಣ್ಯ ಮಾಡಿದ್ರೆ, ಅಂದರೆ ಸಪ್ತ ಮಾತೃ ಅಂದರೆ ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ, ಏಳು ಗಂಗಾ ಜಲವನ್ನು ಇಲ್ಲಿ ಆವಾಹನೆ ಮಾಡಿ ಮತ್ತೆ ನಿಮ್ಮ ಮನೆ ದೇವರನ್ನು ಆವಾಹನೆ ಮಾಡಿ ತದನಂತರ ಶುದ್ಧಿ ಪುಣ್ಯನ ಶುರು ಮಾಡಬೇಕು. ಮತ್ತೆ ನಿಮ್ಮ ಮನೆ ದೇವರು ನರಸಿಂಹ ನರಸಿಂಹಸ್ವಾಮಿಯನ್ನ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಭುಃ ಗಂಗಾತೀರ್ಥಮಾವಾಹಯಾಮಿ. ಓಂ ಭುವಃ ಗಂಗಾತೀರ್ಥಮಾವಾಹಯಾಮಿ. ಓಂ ಸುವಃ ನರ್ಮದಾತೀರ್ಥಮಾವಾಹಯಾಮಿ. ಓಂ ಭೂರ್ಭುವಃ ಕಾವೇರೀತೀರ್ಥಮಾವಾಹಯಾಮಿ. ಅತಃ ಶುದ್ಧಿ ಪುಣ್ಯ ಪೂಜಾಂ ಕರಿಷ್ಯೆ. ಓಂ ನಾರಾಯಣಾಯ ವಿದ್ಮಹೇ. ನಾನು ಹೇಳ್ತೀನಿ ನೀವು. ಅಸ್ತು. ಓಂ ಆರೋಗ್ಯ, ಓಂ ಐಶ್ವರ್ಯ, ಓಂ ಧನಕನಕ, ಓಂ ಶಿವಂ ಕರ್ಮಾಸ್ತು. ಇನ್ನೊಂದ್ಸರಿ ಹೇಳಿ. ಓಂ ಶಾಂತಿ, ಓಂ ಪುಷ್ಟಿ, ಓಂ ತುಷ್ಟಿ, ಓಂ ಆರೋಗ್ಯ, ಓಂ ಐಶ್ವರ್ಯ, ಓಂ ಧನಕನಕ, ಓಂ ಶಿವಂ ಕರ್ಮಾಸ್ತು. ಇನ್ನೊಂದ್ಸರಿ ಹೇಳಿ. ಓಂ ಶಾಂತಿ, ಓಂ ಪುಷ್ಟಿ, ಓಂ ತುಷ್ಟಿ, ಓಂ ಐಶ್ವರ್ಯ, ಓಂ ಆರೋಗ್ಯ, ಓಂ ಧನಕನಕ, ಓಂ ಶಿವಂ ಕರ್ಮಾಸ್ತು. ಅಸ್ತು ಅಸ್ತು ಅಸ್ತು.
ಫೈನಲಾಗಿ ಎಲ್ಲ ಪುಣ್ಯ ಎಲ್ಲ ಮುಗೀತು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ತೆಗೆದಿದ್ದಾನೆ ನನ್ನ ತಮ್ಮ, ಪೂರ್ತಿ ಲೆಂತಿ ಆಗಿಬಿಡುತ್ತೆ ಅಂತ ಸ್ವಲ್ಪ ಸ್ವಲ್ಪನೇ ಅಲ್ಲಿದ್ದಲ್ಲಿದ್ದಲ್ಲಿನೇ ಅಟ್ಯಾಚ್ ಮಾಡಿದ್ದೀನಿ ವೀಡಿಯೋಸ್ನ. ಅವನು ಪಾಪ ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ರಲ್ವ, ಸೊ ಅವ್ರನ್ನೂ ಕೂಡ ಟೇಕ್ ಕೇರ್ ಮಾಡ್ತಿದ್ದ. ಮತ್ತು ನಮ್ಮ ಅಕ್ಕನ ಮಗಳು ಮತ್ತು ಮನಸ್ವಿ ಒಂದು ತಾಸು ಸೈಡಿಗೆ ಕುಂಡಿಸಿದ್ವಿ. ಸೊ ಆಮೇಲೆ ಪ್ರದೀಪ್ ಅವ್ರಿಗೆ ಏನು ಸೂತ್ಕ ಇತ್ತಲ್ವ, ಸೊ ಅದಕ್ಕೋಸ್ಕರ ಜನ್ಮ ಸೂತ್ಕ ತೆಗ್ದು ಆದಮೇಲೆ ನಮ್ಮ ಕಡೆ ಏನು ಜನ್ವಾರ ಇರುತ್ತೆ ಅದನ್ನು ಚೇಂಜ್ ಮಾಡಬೇಕಿತ್ತು. ಹಳೆ ಜನ್ವಾರನ ತೆಗೆದು ಹೊಸ ಜನ್ವಾರನ ಹಾಕ್ಕೊಬೇಕಿತ್ತು. ಸೊ ಅದ್ರದ್ದು ಇಲ್ಲಿ ಪ್ರೊಸೀಜರ್ ಎಲ್ಲ ನಡೀತಿದೆ.
ಹೆಣ್ಣು ಅವಕ್ಕೂ ಒಂದು ಗಂಡು ಒಂದು ಹೆಣ್ಣು.
ಸರಿ ಸರಿ.
ಇಬ್ರು ಮಕ್ಕಳಿಗೂ ಒಂದೊಂದು ಗಂಡು ಒಂದೊಂದು ಹೆಣ್ಣು. ಆ ಚಿಕ್ಕೋಳ್ಗೆ ಗಂಡು.
ನವೀನ, ನವೀನ, ನಾಮ ಹಾಕ್ಸ್ಕೊಬರೋ. ಅವನಿಗೆ ಕುತ್ಕೊಳ್ಳ ಕೇಳಿ, ಕುಕ್ಕರಲ್ಲಿ ಕುತ್ಕೋಬಾರ್ದು ನೀನು. ಬರ, ನೀನು ಹಾಕ್ಸ್ಕೊಲ್ಲ ನಾಮ? ನೀನು ಹಾಕ್ಸ್ಕೊ ಬರಲಿ. ಬರಲ್ಲ ಅವ್ನು ಮೂಗ್ಸಿಟ್ಟಮ್ಮ.
ಬಾಯಿ ಬರ ಇಲ್ಲಿ.
ಮೂಗ್ಸಿಟ್ಟಿಸ್ಕೊಳ್ಳೋಕ್ಕೂ ಕಷ್ಟನಾ?
ಮುಗ್ಸಿಡ್ತೀನಿ ಬಾಯಿ. ಕೊನೆ ಕೊನೆ ನೀಕದು.
ಇನ್ನೊಂದು ಪಟ್ಟಿನ ಸಾಕು.
ನಾನು ಹೇಳಿಲ್ಲ, ಜ್ವರ ಬಂದ್ಬಿಟ್ಟವ, ಜ್ವರ ಬಂದ್ಬಿಟ್ಟವ.
ಅಲ್ಲೇ ಐತೆ ನೋಡು.
ಬರ್ತಾರೆ ಬರ್ತಾರೆ.
ಎಲ್ಲ ಮಾಡಬಾರ್ದು.
ಅಮ್ಮ,
ಮಗಿಗೆ ಅನ್ನ ತಿನ್ನಕೊಟ್ಟಲ್ಲ.
ಅಳ್ತಾನೆ ಇದ್ದ, ಹತ್ತುವರೆ ಆಗೋಗಿದೆ. ಏನ್ ತಿಂತೀಯಪ್ಪ ನೀನು? ಓದ್ತೀನಿ. ಇಲ್ಲಿ ಬರ್ತಾವಳೆ.
ಅಮ್ಮ ಬೇಗ ಬಾ.
ಬಿಳಿ ಹೂವು ಎತ್ಕೊಬರಗ.
ಶ್ರೀಲಕ್ಷ್ಮೀರ್ಮಹಾಲಕ್ಷ್ಮೀ ಚ ಪ್ರಸನ್ನಾ ಭವ ಸರ್ವದಾ. ಓಂ ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣರಜತಶ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ.
ಹೂವು ಐತಲ್ಲ ದೇವ, ವೈಟ್ ಹೂವು ಎತ್ಕೊಬರ ಮೇಲೆ.
ಬಾಳೆಹಣ್ಣು ತಗೊಂಬನ್ನಿ, ಕೊಟ್ಬಿಡಿ. ಬಾಳೆಹಣ್ಣು ತಗೊಂಬಂದು ಸಾಕು, ಎರಡು ಒಂದು ಒಂದು ಸಾಕು. ಸೈಡ್ ಅದು ಇಟ್ಕೊಳ್ಳಿ.
ಮಂಜು, ಹೂವ
ಚಂದ್ರಾಂ ಪ್ರಭಾಸಾಂ ಹಿರಣ್ಯಂ.
ಎತ್ಕೋಗಿ.
ಎತ್ಕೊಂಡ್ರೆ ಮನ್ಸರಲ್ವೇ?
ಎತ್ ಎತ್ಕೊಬರಗದು.
ಹ್ಞೂ ಬನ್ನಿ ಅಮ್ಮ, ಮೂರು ಜನ ಬನ್ನಿ ಅಮ್ಮ. ನೀವು ನೀವು ಬನ್ನಿ, ನೀವು ಇಬ್ಬರು ಬಂದು ಇಟ್ಕೊಳ್ಳಿ, ಆ ಕಡೆ ಮೂರು ಜನ ಇಟ್ಕೊಳ್ಳಿ.
ಸಾಕ್ ಬಿಡ ತೂಕ ಆ ಕಡೆ.
ಈ ಥರ ಆಗ್ತದೆ.
ಅದು ಈ ಥರ ವೈಟ್ ಹೂವು ಎತ್ಕೊಬರ.
ಒಬ್ರು ಇಟ್ಕೊಳ್ಳಿ, ಬನ್ನಿ ಒಬ್ಬರು ಮೂರು ಸಲ ಕೊಡಿ.
ಯಾಕ?
ಒಬ್ರು ಅಲ್ಲೊಬ್ರು ಇಸ್ಕೋಬೇಕು, ಇಸ್ಕೊಳ್ಳಿ ಹುಷಾರು, ನಿಧಾನಕ್ಕೆ ನಿಧಾನ ಇಸ್ಕೊಳ್ಳಿ, ಇಸ್ಕೊಳ್ಳಿ.
ಹಂಗೆ
ಒಂದು ನಿಧಾನ.
ನಿಧಾನ ನಿಧಾನ, ಕೆಳಗಡೆ ಇನ್ನ ಅಜ್ಜಿ ಕೆಳಗಡೆ.
ಏ ಜಾಗ ಇದೆಯಾ ಎತ್ತ ಸ್ವಲ್ಪ?
ಬಿಡೇನಾ?
ಬಿಡಿ ಬಿಡಿ, ಕೊಡಿ, ಬರುತ್ತೆ ಬಿಡಿ.
ಒಂಚೂರು ಎತ್ತು ಬಿಡ್ರಿ ಅದು ಅದನ್ನು.
ಇರ್ಲಿ, ಕೊಡಿ.
ಬರುತ್ತೆ ಬರುತ್ತೆ.
ಮೂರು ಸಲ ಮೂರು ಸಲ ಮಾಡಿ. ಜಾಗ ಇದೆಯಲ್ವಾ?
ಅಲ್ಲ, ಕೊಡ.
ಇದೆ ಇದೆ, ಕೆಳಗಡೆ ಇದೆ. ಕೊಡ್ಬೋದು, ಕೊಡಿ, ಬರುತ್ತೆ.
ಬಿಡ್ಲಾ?
ಯಾಕೆ?
ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್. ಆಯ್ತಲ್ವಾ?
ಹ್ಞೂ, ಮೆಲ್ಲ ಮಾಡು ನಿಧಾನ.
ಇಡಿ ಇಟ್ಕೊಂಡು ಬನ್ನಿ. ತೊಟ್ಲು ತೂಗಿ, ಎಲ್ಲರೂ ತೂಗಬೇಕು. ಅಪ್ಪ ಅಮ್ಮ ಬನ್ನಿ, ಅಪ್ಪ ಅಮ್ಮ ಬನ್ನಿ, ಅಜ್ಜಿ ತಾತ ಎಲ್ಲರೂ ಬನ್ನಿ, ಮಾವ ಸೋದರ ಮಾವ ಯಾರು ಬಾಪ.
ಪುಣ್ಯಾಹ ಎಲ್ಲ ಆದಮೇಲೆ ತೊಟ್ಲು ಶಾಸ್ತ್ರ ಇತ್ತಲ್ವ ಪಾಪುದು, ಸೊ ಒಂದು ಮೂರು ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅಲ್ಲೇ ನಮ್ಮ ಅಜ್ಜಿ, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಇದ್ದರು. ಸೊ ಅವ್ರ ಕೈಲಿ ಮೊದಲಿಗೆ ತೊಟ್ಲುಗೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಹಾಕಿ, ಏನು ತೊಟ್ಲು ಕೆಳಗಡೆ ಒಳ್ಕಲ್ಲನ್ನ ಫಸ್ಟು ಕೆಳಗಡೆಯಿಂದ ಮೇಲಕ್ಕೆ ಆ ಥರ ಮೂರು ಮೂರು ಟೈಮ್ ಎತ್ಕೊಂಡು ಹಾಕಿದ್ರು. ಆಮೇಲೆ ಫಸ್ಟು ತೊಟ್ಲಿಗೆ ಹಾಕೋಕ್ಕಿಂತ ಮುಂಚೆ ಪಾಪುನ ಗುಂಡ್ಕಲ್ಗೆ ಹಾಕಿ ಗುಂಡ್ಕಲ್ಲನ್ನ ತೂಗಿ, ಅದು ಯಾಕೆ ಹಾಕ್ತಾರೆ ಅಂತ ಅಂದರೆ ಮಗು ಗುಂಡ್ಕಲ್ ಥರ ಗಟ್ಟಿಯಾಗಿದ್ದು ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿರಲಿ, ಐಶ್ವರ್ಯ ಎಲ್ಲ ಚೆನ್ನಾಗಿ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ಗುಂಡ್ಕಲ್ಗೆ ಪೂಜೆ ಮಾಡಿ ಆನಂತರ ಪಾಪುನ ಹಾಕಿ ತೊಟ್ಲಿಗೆ ತೂಗ್ತಾರೆ. ಇಲ್ಲಿ ನಾನು ಪಾಪುಗೆ ತೂಗಿರೆ ರಂಗನ ಸಾಂಗು, ತೂಗಿರೆ ಕೃಷ್ಣನ ಸಾಂಗ್ ಹೇಳ್ಬಿಟ್ಟು ಪ್ರದೀಪ್ ಅವರು ಅಕ್ಷತೆ ಎಲ್ಲ ಕಣ್ಣಿಗೆ ಬೀಳ್ಬ ಬೀಳ್ಬಿಡುತ್ತೆ ಪಾಪುಗೆ ಅಂತ ಹೇಳ್ಬಿಟ್ಟು ಕೈ ಇಟ್ಕೊಂಡಿದ್ರು. ಆಮೇಲೆ ಎಲ್ಲರ ಕೈಗೂ ಅಕ್ಷತೆ ಎಲ್ಲ ಕೊಟ್ಟಾದಮೇಲೆ ಆಶೀರ್ವಾದ ಮಾಡಿ ಲಾಸ್ಟಲ್ಲಿ ಫೈನಲಿ ಪುರೋಹಿತರು ಕೂಡ ಅವರು ಕೂಡ ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲನೂ ಚೆನ್ನಾಗಾಗಲಿ, ಗುಂಡ್ಕಲ್ ಥರ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬ್ಲೆಸ್ ಮಾಡಿದ್ರು. ಫೈನಲಾಗಿ ನಮ್ಮ ಮನೆ ದೇವರಾದಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರಿಗೆ ಮಂಗಳಾರತಿಯನ್ನು ಮಾಡಿ ತೊಟ್ಲು ಶಾಸ್ತ್ರ ಮತ್ತು ಪುಣ್ಯಾಹನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಹಾಗೆ ನವೀನ, thank you ಕಣೋ ವೀಡಿಯೋ ಮಾಡಿಕೊಟ್ಟಿದ್ದಕ್ಕೆ. ಇಂಟ್ರೊಡಕ್ಷನ್ ವೀಡಿಯೋನು ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಪ್ಲೀಸ್ ಸಾರಿ.
ಅಡುಗೆ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳೆಲ್ಲ ಸಮ್ಟೈಮ್ಸ್ ಮಾಡೋಕ್ಕಾಗುತ್ತೆ, ಸಮ್ಟೈಮ್ಸ್ ಟಯರ್ಡ್ ಫೀಲ್ ಆಗುತ್ತೆ. ಸೊ ನವೀನ ಮಾಡಿಕೊಟ್ಟಿದ್ದಾನೆ, thank you ಕಣೋ ಅಂತ ಹೇಳ್ತಾ ಲಾಸ್ಟಲ್ಲಿ ಫೈನಲಿ ಎಲ್ಲ ಆದಮೇಲೆ ಪಾಪುಗೆ ಕೆಂಪು ನೀರು ಮಾಡಿ ತೆಗ್ದು ಹಾಚ್ಕಾಕಿ ಅಂತ ಪುರೋಹಿತರು ಫಸ್ಟೇ ಹೇಳಿದರು. ಸೊ ಅದಕ್ಕೋಸ್ಕರ ನಮ್ಮಮ್ಮ ಹೋಗಿ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಇಲ್ಲಿ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಮೂರು ಜನ ಮುತ್ತೈದೆಯರು ಏನಿದ್ದಾರೆ ಅವ್ರನ್ನ ಕ ಅವ್ರ ಅವ್ರ ಕೈಲಿ ಆರತಿ ಮಾಡಿಸಿ ಪಾಪುಗೆ ದೃಷ್ಟಿ ಥರ ತೆಗಿಯೋಣ ಅಂತ ಹೇಳ್ಬಿಟ್ಟು ತೆಗೆಸ್ಬಿಟ್ಟು ನಾನು ತೋರಿಸ್.